ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ಇತಿಹಾಸದಲ್ಲಿ ಓದಲೇಬೇಕಾಗಿರುವಂತಹ ಒಂದು ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ಒಂದು ಸ್ವಲ್ಪ ನೋಡ್ಕೊಳ್ಳುವ. ನವೀನ್ ಅವರು ಕೇಳಿರುವಂತಹ ಒಂದು ರಿಕ್ವೆಸ್ಟ್ ಆಗಿರುವಂಥದ್ದು ದ್ವಿತೀಯ BA ಇತಿಹಾಸವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಖಂಡಿತವಾಗಿಯೂ ನಾನು ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರಿಗೂ ಕೂಡ ಇದರಿಂದ ಸಹಾಯ ಆಗಬೇಕು ಎನ್ನುವ ಒಂದು ದೃಷ್ಟಿಯಿಂದ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಇವತ್ತು ದ್ವಿತೀಯ BA ಇತಿಹಾಸದಲ್ಲಿ ನೀವು ಬ್ಲಾಕ್ 1ರಲ್ಲಿ ಯಾವುದನ್ನು ಓದಬೇಕು ಅಂದರೆ, ಎಲ್ಲ ಬ್ಲಾಕಿನಿಂದ ಕೂಡ ನೀವು ಒಂದೊಂದು ಪ್ರಶ್ನೆಯನ್ನಾದರೂ ಕಲೀಲೇಬೇಕು, ಒಂದೊಂದು ಪ್ರಶ್ನೆಗೆ ಉತ್ತರವನ್ನು ಕಲೀಲೇಬೇಕು. ಒಟ್ಟು ಬ್ಲಾಕ್ 4 ಇದೆ ಅಲ್ವಾ? ಬ್ಲಾಕ್ 1, ಬ್ಲಾಕ್ 2, ಹಾಗೆ ಬ್ಲಾಕ್ 3 ಮತ್ತು ಬ್ಲಾಕ್ 4 ಅಂತ ಬರ್ತದೆ. ಅದರಲ್ಲಿ ನೀವು ಪ್ರತಿಯೊಂದು ಬ್ಲಾಕಿನಿಂದ ಮೊದಲಿಗೆ ಒಂದೊಂದು ಪ್ರಶ್ನೋತ್ತರವನ್ನು ಕಲಿಬೇಕು. ಇದರಲ್ಲಿ ನೀವು ಕಲೀಲೇಬೇಕಾಗಿರುವಂಥದ್ದನ್ನು ನಾನಿವತ್ತು ಹೇಳ್ತೇನೆ ನೋಡಿ. ಬ್ಲಾಕ್ 1ರಲ್ಲಿ ನೀವು ಯಾವುದನ್ನು ಓದಬೇಕು ಮೇಯ್ನಾಗಿ ಅಂದರೆ ಅಕ್ಬರನ ನೀತಿ. ಅದು ಅನೇಕ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಒಂದು ಪ್ರಶ್ನೆ. ಅಕ್ಬರನ ನೀತಿಯನ್ನು, ಧಾರ್ಮಿಕ ನೀತಿಯ ಬಗ್ಗೆ ತಿಳಿಸಿ ಅಂತ ಕೇಳುವಂಥದ್ದು. ಬ್ಲಾಕ್ 1ರಲ್ಲಿ ಅಕ್ಬರ್ನ ಧಾರ್ಮಿಕ ನೀತಿ ಓದಬೇಕು. ಹಾಗೆಯೇ ಶೇರ್ ಶಾನ ಸುಧಾರಣೆಗಳು, ಇದು ಕೂಡ 15 ಮಾರ್ಕಿಗೆ ಬಂದಿರುವಂಥ ಪ್ರಶ್ನೆ. ಒಂದು ಶೇರ್ ಶಾನ ಸುಧಾರಣೆಗಳನ್ನು ಕಲಿತುಕೊಳ್ಳಿ, ಆಮೇಲೆ ಅಕ್ಬರನ ಧಾರ್ಮಿಕ ನೀತಿ. ಅದಾದ ನಂತರ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳೇನು, ಅವನತಿ ಮತ್ತು ಪತನ, ಅದಕ್ಕೆ ಕಾರಣವೇನು ಎಂಬುವಂಥದ್ದು ಓದುವಂಥದ್ದು. ಇದರಲ್ಲಿ ಮುಖ್ಯವಾಗಿ ಅಕ್ಬರನ ಧಾರ್ಮಿಕ ನೀತಿ, ಔರಂಗಜೇಬ್ನ ನೀತಿ, ಅದನ್ನು ನೀವು ಓದ್ಕೊಳ್ಳೇಬೇಕು. ಹಾಗೆ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಬ್ಲಾಕ್ 1ರಲ್ಲಿ ನಾನು ಹೇಳುವಂತೆ ಒಟ್ಟು 4 ಪ್ರಶ್ನೆಗೆ ಉತ್ತರವನ್ನು ಕಲಿತುಕೊಳ್ಳಿ ಸ್ನೇಹಿತರೆ. 4 ಪ್ರಶ್ನೆ ಯಾವುದೆಲ್ಲ? ಒಂದು, ಶೇರ್ ಶಾನ ಸುಧಾರಣೆಗಳನ್ನು, ಅದನ್ನು ನೀವು ಕಲಿತುಕೊಳ್ಳೇಬೇಕು. ಹಾಗೆ ಅಕ್ಬರನ ಧಾರ್ಮಿಕ ನೀತಿ, ಆಮೇಲೆ ಔರಂಗಜೇಬ್ನ ಪ್ರಮುಖ ನೀತಿಗಳು, ಹಾಗೆಯೇ ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳೇನು, ಇದು 4 ಬ್ಲಾಕ್ 1ರಿಂದ ಓದಬೇಕು. 15 ಮಾರ್ಕಿಗೆ ಅಥವಾ 10 ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ ಆಗಿರ್ತದೆ. ಆದ ಕಾರಣ ಬ್ಲಾಕ್ 1ರಲ್ಲಿ 4 ಪ್ರಶ್ನೆಗೆ ಉತ್ತರವನ್ನು ಕಲಿಯಿರಿ. ಇದಾದ ನಂತರ ಬ್ಲಾಕ್ 2ರಲ್ಲಿ ಯಾವುದಿದೆ ಇಂಪಾರ್ಟೆಂಟ್ ನೋಡಿದರೆ, ಬ್ಲಾಕ್ 2ರಲ್ಲಿ ನೀವು ನೋಡಿದರೆ ಇದರಲ್ಲಿ ಒಂದೇ ಒಂದು ಇಂಪಾರ್ಟೆಂಟ್ ಇರುವಂಥದ್ದು ಮೊಘಲರ ಕಾಲದ ಸಾಂಸ್ಕೃತಿಕ ಸಾಹಿತ್ಯ ಕುಶಲಕಲೆಗಳ ಬಗ್ಗೆ ಕಲಿಬೇಕಾಗಿರುವಂಥದ್ದು. ಇದನ್ನು ನೀವು ಬ್ಲಾಕ್ 2ರಲ್ಲಿ ಇದನ್ನು ಮಾತ್ರ ಓದಿದರೆ ಸಾಕು. ಯಾವುದು? ಮೊಘಲರ ಕಾಲದ ಸಂಸ್ಕೃತಿ ಸಾಹಿತ್ಯದ ಬಗ್ಗೆ ಓದಿದರೆ ಸಾಕು. ಇನ್ನು ಬ್ಲಾಕ್ 3ರಲ್ಲಿ ನೋಡಿದರೆ ಯಾವುದನ್ನು ಓದಬೇಕು? ಬ್ಲಾಕ್ 3ರಲ್ಲಿ ಒಂದು ಶಿವಾಜಿ ಕಾಲದ ಮರಾಠರ ಆಡಳಿತವನ್ನು ಓದಿ, ಅದಾದ ನಂತರ ಬಾಲಾಜಿ ವಿಶ್ವನಾಥನ ಬಗ್ಗೆ ಸಾಧನೆಗಳು, ಬಾಲಾಜಿ ವಿಶ್ವನಾಥನ ಸಾಧನೆಗಳು ಮತ್ತು ಮರಾಠ ಶಕ್ತಿಯ ಒಗ್ಗೂಡಿಸುವಿಕೆ, ಅದನ್ನು ಕೂಡ ಓದ್ಕೊಳ್ಳಿ. ಮರಾಠ ಶಕ್ತಿಯ ಒಗ್ಗೂಡಿಸುವಿಕೆ ಅಲ್ಲ, ಮರಾಠರ ಆಡಳಿತ 10 ಮಾರ್ಕಿಗೆ ಕೇಳಿರುವಂಥದ್ದು. ಮತ್ತೊಂದು ಬಾಲಾಜಿ ಬಾಜಿರಾವ್ನ ಸಾಧನೆ. ಬಾಲಾಜಿ ಬಾಜಿರಾಯ ಮತ್ತು ಬಾಲಾಜಿ ವಿಶ್ವನಾಥ ಇಬ್ಬರು ಕೂಡ ಬೇರೆ ಬೇರೆ, ಸರಿಯಾಗಿ ನೋಡಿಕೊಳ್ಳಿ. ಬಾಲಾಜಿ ವಿಶ್ವನಾಥನ ಸಾಧನೆಗಳು, ಇವರು ಬಾಲಾಜಿ ಬಾಜಿರಾಯನ ಸಾಧನೆಗಳು 15 ಮಾರ್ಕಿಗೆ ಕೇಳಿರುವಂಥ ಪ್ರಶ್ನೆ. ಆದ್ದರಿಂದ ಬ್ಲಾಕ್ 3ರಲ್ಲಿ 3 ಪ್ರಶ್ನೆಗಳಿಗೆ ಉತ್ತರವನ್ನು ತಿಳ್ಕೊಳ್ಳಿ, 3 ಪ್ರಶ್ನೆಗಳಿಗೆ ಉತ್ತರವನ್ನು ಕಲಿತುಕೊಳ್ಳಿ. ಒಂದು ಯಾವುದು? ಶಿವಾಜಿಯ ಕಾಲದ ಮರಾಠರ ಆಡಳಿತವನ್ನು ಕಲಿತುಕೊಳ್ಳಿ. ಅದಾದ ನಂತರ ಬಾಲಾಜಿ ವಿಶ್ವನಾಥನ ಸಾಧನೆಯನ್ನು ಕಲಿತುಕೊಳ್ಳಿ. ಅದಾದ ನಂತರ ಬಾಲಾಜಿ ಬಾಜಿರಾವನ ಸಾಧನೆಯನ್ನು ತಿಳ್ಕೊಳ್ಳಿ. ಇದಿಷ್ಟು 10 ಮಾರ್ಕಿಗೆ ಮತ್ತು 15 ಮಾರ್ಕಿಗೆ ಕೂಡ ಕೇಳುವಂತಹ ಪ್ರಶ್ನೆ. ಇನ್ನು ಬ್ಲಾಕ್ 4ರಲ್ಲಿ ಯಾವುದನ್ನು ಓದಬೇಕು ಅಂತ ಹೇಳಿದರೆ, ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಗಳನ್ನು ಓದಲೇಬೇಕು. ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಗಳು 15 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ. ಆದ್ದರಿಂದ ಸಾಮಾಜಿಕ ಹಾಗೂ ಧಾರ್ಮಿಕ ಸುಧಾರಣಾ ಚಳುವಳಿಗಳನ್ನು ಓದ್ಕೊಳ್ಳಿ. ಅದೇ ರೀತಿ ವುಡ್ಸಿನ ವರದಿ, ಅದು 5 ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ, ವುಡ್ಸಿನ ವರದಿ. ಮತ್ತೊಂದು ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ ನಾನಿಲ್ಲಿ ಬರ್ಕೊಂಡಿದ್ದೇನೆ, 1857ರ ದಂಗೆಯ ಕಾರಣಗಳನ್ನು ತಿಳಿಸಿ. 1857ರ ದಂಗೆಯ ಕಾರಣಗಳು 10 ಮಾರ್ಕಿಗೆ ಕೇಳಿರುವಂಥ ಪ್ರಶ್ನೆ. ಇವಿಷ್ಟನ್ನು ನೀವು ಓದಬೇಕು. ಬ್ಲಾಕ್ 4ರಿಂದ 2 ಪ್ರಶ್ನೆಗೆ ಉತ್ತರವನ್ನು ಕಲಿತುಕೊಳ್ಳಿ. ಬ್ಲಾಕ್ 3ರಲ್ಲಿ 3 ಉತ್ತರಗಳನ್ನು ಕಲಿತುಕೊಳ್ಳಿ. ಹಾಗೆಯೇ ಬ್ಲಾಕ್ 2ರಲ್ಲಿ 1 ಉತ್ತರವನ್ನು ಕಲಿತುಕೊಳ್ಳುವಂಥದ್ದು. ಹಾಗೆ ಬ್ಲಾಕ್ 1ರಿಂದ 4 ಉತ್ತರವನ್ನು ಕಲಿತುಕೊಳ್ಳಿ. ಇವಿಷ್ಟನ್ನು ನೀವು ಸರಿಯಾಗಿ ಕಲಿತುಕೊಳ್ಳಿ. ಖಂಡಿತವಾಗಿಯೂ ಇದರಲ್ಲಿ ಅವರು ಪ್ರಶ್ನೆಗಳನ್ನು ಕೊಟ್ಟೇ ಕೊಡ್ತಾರೆ. ಇನ್ನಷ್ಟು ಬೇರೆ ಬೇರೆ ಇದನ್ನು ನೀವು ಓದ್ತಾ ಓದ್ತಾ ನೋಡಿಕೊಂಡು ಹೋಗಿ. ಇವಿಷ್ಟು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಹಾಗೆ ಹಳೆಯ ಪ್ರಶ್ನೆಗಳಲ್ಲಿ ಪುನಃ ಪುನಃ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು. ಆದ್ದರಿಂದ ನಾನು ಹೇಳ್ತಾ ಇರುವುದು ತುಂಬಾ ಮುಖ್ಯವಾಗಿರುವಂಥದ್ದು. ಇವಿಷ್ಟನ್ನು ನೀವು ಓದ್ಕೊಳ್ಳಿ. ಸಮಯ ಇದ್ದರೆ ಇನ್ನಷ್ಟು ಬೇರೆ ಪ್ರಶ್ನೆಗಳನ್ನು ಕೂಡ ಕಲ್ತ್ಕೊಳ್ಳಿ. ಈ ಗುರುತು ಹಾಕಿಕೊಂಡಿರುವಂಥದ್ದು ಮೊದಲಿಗೆ ನೀವು ಕಲಿತುಕೊಳ್ಬೇಕಾದಂತಹ ವಿಷಯ. ಧನ್ಯವಾದಗಳು ಸ್ನೇಹಿತರೆ.